ಹಾಯ್ ಸ್ನೇಹಿತರೆ, ಹಾಯ್ ರೈತ ಬಾಂಧವ್ರೆ, ಹಾಯ್ ಕುಟುಂಬಸ್ಥರೇ. ನೋಡಿ ಸ್ನೇಹಿತರೆ, ಇವತ್ತು ಏಡಿಕಾಯಿ ತಂದಿದ್ದೀವಿ. ಯಾವ ರೀತಿ ಸೋಸ್ಕೋಬೇಕು ನೋಡಿ, ಈ ಥರ ತೆಗೆದು ಬಿಡಬೇಕು. ಎರಡು ಭಾಗ ಮಾಡಿ ಇದರಲ್ಲೆಲ್ಲ ಸೋಸ್ಕೊಂಡು ಇಟ್ಕೊಳ್ಬೇಕು. ನೋಡಿ, ಇದನ್ನು ಚಿಪ್ಪನ್ನು ಭಂಡಾರ ಇರುತ್ತಲ್ಲ, ಈ ಭಂಡಾರವನ್ನು ಕಡ್ಡಿ ಒಳಗೆ ತಗೊಂಡು ಒಂದು ಪ್ಲೇಟ್ನಲ್ಲಿ ನೋಡಿ ಈ ಥರ ಆಗಲೇ ಸ್ವಲ್ಪ ತಕ್ಕೊಂಡಿದ್ವಿ, ಅದು ಸತ್ತೋಗಿತ್ತಲ್ಲ, ಅದರಿಂದ ಇದನ್ನು ಬೇಗ ಬಿಡಿಸ್ಕೊಂಡಿದ್ದೀವಿ. ಈ ಥರ ಭಂಡಾರ ತಗೊಂಡು ಸಾಂಬಾರ್ಗೆ ಹಾಕಿದರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ ನೋಡಿ ಸ್ನೇಹಿತರೆ, ಈ ಥರ ಬದುಕಿದೆಯಲ್ಲ, ಈ ಥರ ತಕ್ಕೋಬೇಕು. ಈ ತಕ್ಕೊಂಡು ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಇದು ದೊಡ್ಡ ಏಡಿಕಾಯಿ ನೋಡಿ ಹೆಂಗಿದೆ. ಇದನ್ನು ಇವಾಗ ಇದನ್ನು ಕಚ್ಬಿಟ್ರೆ ಭಾಳ ಕಷ್ಟ. ಇದನ್ನು ಹಾಕಿ ಹಿಂಗೆ ಹಿಡ್ಕೊಂಡು ನೋಡಿ ಈ ಥರ ಹಿಡ್ಕೋಬೇಕು. ಇದನ್ನು ನೋಡಿ ಹಿಂಗೆ ಹಿಂಗೆ ಎತ್ಕೋಬೇಕು. ಈ ಥರ ಎತ್ಕೊಂಡು ಬಿಡಿಸ್ಕೋಬೇಕು. ಆಮ್ಯಾಕಿಂದ ಕ್ಲೀನ್ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ ನೋಡಿರಿ ಸ್ನೇಹಿತರೆ. ಇದು ಈ ಹೆಣ್ಣು ಎಂಡ್ರಕಾಯಿ ಇದು ನೋಡಿ, ಈ ಥರ ಚೀಲ ಅರುಕಿರುತ್ತಲ್ಲ, ಇದು ಅರವ ಇರೋದು ಹೆಣ್ಣುದು. ಗಂಡುದು ಯಾವುದು ಅಂತ ತೋರಿಸ್ತೀನಿ ನೋಡಿರಂತೆ. ನೋಡಿ ಸ್ನೇಹಿತರೆ, ಈಗ ಇದೇ ಗಂಡು ನೋಡಿ, ಈ ಥರ ಉದ್ದ ಚಿಕ್ಕದಾಗಿರುತ್ತೆ ನೋಡಿ. ಈಗ ಈ ಥರ ಗೋಪುರ ಎಷ್ಟು ಚಿಕ್ಕದಾಗಿರುತ್ತೆ, ಇದು ಗಂಡುದು ಅಂತ. ಅದನ್ನು ನೋಡಿ ಈ ಥರ ಗಂಡು ಹಿಂಗೆಲ್ಲ ತಗೊಳ್ಳಿ ಬೇಗ ಚೆನ್ನಾಗಿ ನೋಡಿ ಈ ಥರ ಬಿಡಿಸ್ಕೋಬೇಕು. ಹ್ಞೂ ಹೆಣ್ಣುದು ಹೆಣ್ಣುದು ಈ ಥರ ಎತ್ಕೋಬೇಕು, ಹಿಡ್ಕೊಂಡು ಕ್ಲೀನಾಗಿ ಬರುತ್ತೆ ನೋಡಿ. ಹಿಂಗೆ ಎರಡು ಭಾಗ ಮಾಡಬೇಕು. ಇದು ಅರವ ಇರೋ ಚೀಲ ಹೆಣ್ಣದು. ಓಕೆ, ಹ್ಞೂ ನೋಡಿ ಇದೇ ಗಂಡುದು ಸ್ನೇಹಿತರೆ. ಹ್ಞೂ ನೋಡ್ಕೊಳ್ಳಿ, ಇದೇ ಗಂಡುದು. ಓಕೆ ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಆಗಲೇ ಈ ನೋಡಿ ಚಿಪ್ಪುಗಳೆಲ್ಲ ತೆಗೆದಿಕ್ಕಿದ್ದೀನಿ. ಈ ಚಿಪ್ಪುಗಳು ಭಂಡಾರ ತೆಗಿಬೇಕು ನೋಡಿ. ಚಿಕ್ಕ ಕಾಲುಗಳೆಲ್ಲ ಈ ಥರ ಬಿಡಿಸ್ಕೊಳ್ಳಿ ನೋಡಿ. ಹಿಂಗೆ ಬಿಡಿಸ್ಕೊಂಡು ಇದನ್ನು ಈ ಥರ ಮಾಡ್ಕೋಬೇಕು, ಸ್ವಚ್ಛ ಮಾಡ್ಕೋಬೇಕು ನೋಡಿ. ಇದೆಲ್ಲ ಈ ಮುನ್ಲದು ಇನ್ಲದು ಹಿಂಗೆ ಕ್ಲೀನಾಗಿ ಈ ಥರದ್ದೆಲ್ಲ ತೆಗೆದ್ಬೇಕು. ಎಣ್ಣೆ ಚೀಲದ್ದು ಅದು ಹಿಂಗೆ ತಕ್ಕೊಂಡು ನೀಟಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ದೊಡ್ಡ ಏಡಿಕಾಯಿ. ಇದು ನೋಡಿ ಈ ಥರ ಗಲೀಜು ತಗೋಬೇಕು. ಇದು ನೋಡಿ ಹಿಂಗೆ ಸ್ವಚ್ಛ ಮಾಡ್ಕೋಬೇಕು. ಇದು ನೋಡಿ ಇದೈತಲ್ಲ, ಇದು ಹಾಕಿದ್ರೆ ನೀಟ್ನೆಸ್ ಇರಲ್ಲ ಸಾಂಬಾರು. ಇದನ್ನು ಸ್ವಚ್ಛ ಮಾಡ್ಕೋಬೇಕು ನೋಡಿ. ಹಿಂಗೆ ಸ್ವಚ್ಛ ಮಾಡಿಕೊಂಡು ಈ ಚಿಕ್ಕ ಕಾಲುಗಳನ್ನ ಈ ಥರ ಕಟ್ ಮಾಡ್ಕೋಬೇಕು ನೋಡಿ. ಈ ಥರ ಚಿಕ್ಕ ಕಾಲುಗಳನ್ನ ಹಿಂಗಣ್ಣೆ ಮಾಡಿಕೊಂಡು ನೋಡಿ ಈ ಥರ ಮಾಡ್ಕೋಬೇಕು. ತಿರ್ಗಾ ಇದಿರುತ್ತಲ್ಲ ಗಂಡುದು, ಈ ಥರ ನೋಡಿ ಇದನ್ನೆಲ್ಲ ತೆಗೆದು ಈ ಥರ ಸ್ವಚ್ಛ ಮಾಡ್ಕೋಬೇಕು ನೋಡಿ. ಇದೇ ಕ್ರಾಪ್ಸ್ ಕ್ಲೀನ್ ಆಯಿತು. ಇದನ್ನು ಮಾಡಿಕೊಂಡು ಈ ಥರ ಸಾಂಬಾರು ಮಾಡ್ಕೊಂಡು ತಿಂದರೆ ತುಂಬ ರುಚಿಕರ ಇರುತ್ತೆ. ಸೆನ್ನಿ ಶೀತ ಇರೋರಿಗೆ, ಲೇಡೀಸ್ಗೆ ಶೀತ ಇರೋರಿಗೆ ತಿಂದರೆ ಭಾಳ ಉತ್ತಮ. ಒಂದು ವರ್ಷವರೆಗೂ ಶೀತದ್ದೇ ಪ್ರಾಬ್ಲಮ್ ಇರೋಲ್ಲ. ಹ್ಞೂ ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ಈಗ ಕ್ಲೀನ್ ಮಾಡಿಕೊಂಡು ಈ ಥರ ಸ್ವಚ್ಛತೆ ಮಾಡ್ಕೊಂಡಿದ್ದೀನಿ. ನೋಡಿ, ಹಿಂಗೆ ಸ್ವಚ್ಛತೆ ಮಾಡ್ಕೋಬೇಕು. ಎಲ್ಲ ಚಿಕ್ಕ ಕಾಲೆಲ್ಲ ತೆಗೆದು ಹಾಕಿ ಆಚೆ ಕಡೆ ಇದು ದೊಡ್ಡದು ಆಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ರೈತ ಬಾಂಧವರೇ, ಇದು ಭಂಡಾರ, ಎಂಡ್ರಕಾಯಲ್ಲಿರುವಂಥ ಭಂಡಾರವನ್ನು ತೆಗೆದು ವಿಶೇಷವಾಗಿ ಒಂದು ಬಟ್ಟಲಲ್ಲಿ ಹಾಕ್ಕೊಳ್ಳೋದು. ನೋಡಿ, ಇದೆಲ್ಲ ಚಿಕ್ಕದು ಕಾಲು, ಎಲ್ಲ ವೇಸ್ಟೇಜ್ ಇದು. ನೋಡಿ, ಹಂಗೆ ಇದು ಎಲ್ಲ ಚಿಪ್ಪು ಕಳಿಸಿ ಎಲ್ಲ ಈ ಥರ ಅದು ಎಲ್ಲ ವೇಸ್ಟೇ, ಎಲ್ಲ ತೆಗೆದಾಕಿ ವಿಶೇಷವಾಗಿ ಕ್ಲೀನ್ ಮಾಡಿಕೊಂಡು ಇಷ್ಟು ನೋಡಿ ಇದು ಉಳ್ಕೊ, ಇದು ನೀಟಾಗಿ ನಮಗೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಇದು ವಿಶೇಷವಾದ ಒಂದು ಸಾಂಬಾರು ಮಾಡಿಕೊಂಡು ಊಟ ಮಾಡೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರೈತ ಬಾಂಧವರೇ, ಕುಟುಂಬಸ್ಥರೇ, ಈಗ ಏಡಿ ಏಡಿಕಾಯಿ ಸಾಂಬಾರಿಗೆ ತಗರಿ ಹಸಿ ತಗರಿಕಾಳನ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಹಸಿ ತಗರಿಕಾಳು ಅಂದರೆ ಏಡಿಕಾಯಿಗೆ ಹಸಿ ತಗರಿಕಾಳು ಹಾಕಿ ಮಾಡಿದರೆ ತುಂಬ ರುಚಿಕರ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ ಹಾಕೊತಾ ಇದ್ದೀನಿ. ತಗರಿ ಕಾಳನ್ನ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ನಂತರ ಮಸಾಲೆ ಹಾಕಿ ಸಾಂಬಾರು ಕುದಿಸಿ ಅದನ್ನು ಎಂಡ್ರಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸಾಂಬಾರ್ದಲ್ಲಿ ಹಾಕಿ ಸಿಕ್ಸು ಫೋರು ಸೆವೆನ್ನು ಅಂತ ಹೊಡಿ, ಫೋರು ಸಿಕ್ಸು ಅಂತ ಹೊಡ್ಕೊಂಡು ತಿಂತಾ ಇರೋದು ಸ್ನೇಹಿತರೆ. ಸಖತ್ತಾಗಿರುತ್ತೆ ಸಾರು, ತುಂಬ ರುಚಿಕರ ಬರುತ್ತೆ. ನೋಡಿ ಕುಟುಂಬಸ್ಥರೇ, ಇವಾಗ ಎಂಡ್ರಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಈಗ ಸಾಂಬಾರು ತಗರಿಕಾಳು ಹಾಕ್ಕೊಂಡಿದ್ನಲ್ಲ ಅದರಲ್ಲಿ ಫ್ರೈ ಮಾಡಿ ಅದರಲ್ಲಿ ಹಾಕೋದು ಸ್ನೇಹಿತರೆ. ಈ ಥರ ಮಾಡ್ಕೊಳ್ಳಿ, ತುಂಬ ವಿಶೇಷವಾಗಿ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ನೋಡಿ ರೈತ ಬಾಂಧವರೇ, ಈಗ ನಾನು ಹೇಡಿ ಎಂಡ್ರಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನೀ ಸ್ಮೆಲ್ ಆಚೆ ಹೋಗುತ್ತೆ. ಸ್ವಲ್ಪ ಹುರ್ಕೊಂಡು ಈ ಥರ ಗೋಲ್ಡ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಗೋಲ್ಡ್ ಕಲರ್ ಬಂದಮೇಲೆ ತಗರಿಕಾಳು, ಹಸಿ ತಗರಿಕಾಳು ಸಾಂಬಾರ ಬೆಂದಾದ್ಮೇಲೆ ಇದನ್ನ ಹಾಕ್ಬಿಟ್ಟು ಮುದ್ದೆ ಮಾಡ್ಕೊಂಡು ನಾಲ್ಕೈದು ಮುದ್ದೆ ಉಣ್ಬೋದ್ರಿ, ಅಷ್ಟು ಚೆನ್ನಾಗಿರುತ್ತೆ. ಶೀತ ಸನ್ನಿ ಇರೋರಿಗೆ ಭಾಳ ವಿಶೇಷವಾಗಿ ಇದು ಚೆನ್ನಾಗಿರುತ್ತೆ. ಅದಕ್ಕೆ ವಿಶೇಷವಾಗಿರುತ್ತೆ ಅಂತಲೇ ಎಂಟುನೂರು ರೂಪಾಯಿ ಕೊಟ್ಟು ತರಿಸಿರೋದು ಇದನ್ನು. ಅದಕ್ಕೋಸ್ಕರ ಸ್ನೇಹಿತರೆ, ನೀವು ಈ ಥರ ಮಾಡ್ಕೊಳ್ಳಿ, ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ವಿಶೇಷವಾಗಿ ಸಿಗ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ನೋಡಿ ರೈತ ಬಾಂಧವರೇ, ಹಳ್ಳಿ ಕಡೆ ರೈತರು ಏಡಿಕಾಯಿ ಹಿಡಿದು ಕೆರೆಗಳಲ್ಲಿ ಈ ಥರ ಫ್ರೈ ಮಾಡಿ ಸಾಂಬಾರು ತಗರಿಬೇಳೆ ಸಾಂಬಾರು ಬೆಂದಮೇಲೆ ಹಾಕಿ ಊಟ ಚೆನ್ನಾಗಿ ಬೇಯಿಸ್ಬಿಟ್ಟು ಒಂದು ನಾಲ್ಕೈದು ಕುದಿ ಆದಮೇಲೆ ಊಟ ಮಾಡೋದು. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಕೆಂಪಳ ಚೆನ್ನಾಗೆ ಈ ಥರ ಹುರ್ಕೊಂಡಾದಮೇಲೆ ಸಾಂಬಾರು ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಂಬುದು. ಅದಕ್ಕೆ ಈ ಥರ ಮಾಡಿಕೊಂಡು ಸೆನ್ನಿ ಶೀತ ಇರೋರಿಗೆ ಒಳ್ಳೆಯದು, ಮಾಡಿಕ್ರಿ ತಂದು. ನೋಡಿ ಸ್ನೇಹಿತರೆ, ಈಗ ಹಾಕ್ಕೊಂಬ್ತಾ ಇದ್ದೀನಿ ಎಂಡ್ರಕಾಯಿನ. ಸ್ವಲ್ಪ ಸಾಂಬಾರಲ್ಲಿ ಹಾಕ್ಕೊಂಬ್ತಾ ಇದ್ದೀನಿ, ಬೆಂದೈತೆ. ಇದನ್ನು ಹಾಕ್ಕೊಂಡು ಹದ ಮಾಡ್ಕೊಂಡು ಊಟ ಮಾಡೋದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಹಾಕ್ಕೊಂಡಿದ್ದೀನಿ ತಗರಿಕಾಳು ಎಲ್ಲ ಮಿಕ್ಸು, ತಗರಿಕಾಳನ್ನು ಎಂಡ್ರಕಾಯಿ ಸಾಂಬಾರು ರೆಡಿ ಆಯಿತು. ಅಂದರೆ ಸಖತ್ ಟೇಸ್ಟ್ ಇರುತ್ತೆ ರೀ. ಜೀವನದಲ್ಲಿ ಎಂದು ನಾವು ತಿಂದಿರಲ್ಲ, ಆ ಥರ ಇರುತ್ತೆ ಸ್ನೇಹಿತರೆ. ಈ ಥರ ಮಾಡಿಕೊಂಡು ನೀವು ತಿನ್ನಿ, ವಿಶೇಷವಾಗಿರುತ್ತೆ ಸ್ನೇಹಿತರೆ.
ಹಾಯ್ ಸ್ನೇಹಿತರೆ, ಹಾಯ್ ಕುಟುಂಬಸ್ಥರೇ. ನೋಡಿ ಸ್ನೇಹಿತರೆ, ಏಡಿಕಾಯಿ ಸಾಂಬಾರು ರೆಡಿಯಾಗಿದೆ. ಈಗ ರೈಸು ಸಾಂಬಾರು ರೆಡಿಯಾಗಿದೆ. ಊಟ ಮಾಡೋಣ ಬನ್ನಿ ಸ್ನೇಹಿತರೆ. ಹಾಯ್ ಕುಟುಂಬಸ್ಥರೇ, ಹಾಯ್ ರೈತ ಬಾಂಧವರೇ. ನೀವು ಹಳ್ಳಿ ಕಡೆ ಇದ್ದರೆ ಏಡಿಕಾಯಿ ಕೆರೆಗಳಲ್ಲಿ ಹಿಡ್ಕೊಂಡು ಸನ್ನಿ ಶೀತ ಇರೋರಿಗೆ ಮಾಡಿಕೊಡಿ. ತುಂಬ ಒಳ ವಿಶೇಷವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಏಡಿಕಾಯಿ ಸಾಂಬಾರು ರೆಡಿ ಆಯಿತು. ರೈಸು ಏಡಿಕಾಯಿ ಸಾಂಬಾರು ರೆಡಿಯಾಗಿದೆ. ಈಗ ಊಟ ಮಾಡೋದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಕುಟುಂಬಸ್ಥರೇ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ.